ಹಾಯ್, ನಮಸ್ಕಾರ. ನಾನು ನಿಮ್ಮ Nagaraj Kudupli, advocate, agriculturist and an artist. ಇವತ್ತು ನಾನು ಮಾತಾಡಲಿಕ್ಕೆ ಬಂದಿರತಕ್ಕಂಥ ವಿಚಾರ, ದರ್ಶನ್ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟ್ 173 ಕೆಳಗೆ ಹಾಕಿದ ಮೇಲೆ ಮತ್ತೆ ಫರ್ದರ್ ಇನ್ವೆಸ್ಟಿಗೇಷನ್ ಅಂತ ಇರೋದಿಲ್ಲ. ಕೆಲವೊಂದು ಡಾಕ್ಯುಮೆಂಟ್ಸು FSLನಿಂದ, CFSLನಿಂದ ಕೆಲವೊಂದು ವೀಸರ ಅವು ಇವು ಬಂದರೆ ಅಡಿಷನಲ್ಲಾಗಿ ಪ್ರೊಡ್ಯೂಸ್ ಮಾಡಲಿಕ್ಕೆ ಪ್ರಾವಿಷನ್ ಇರ್ತದೆ. ಅಷ್ಟು ಬಿಟ್ಟರೆ ಮತ್ತೆ ಚಾರ್ಜ್ ಶೀಟ್ ಒಮ್ಮೆ ಹಾಕಿದ ಮೇಲೆ as quick as possible after completion of the investigation he shall submit the charge sheet before the jurisdictional magistrate ಅಂತ ಇದೆ. 173 ಕೆಳಗೆ ಹಾಕಿದ್ದಾರೆ. ಈ ಮೀಡಿಯಾದವ್ರು ಒಂದೊಂದು ಒಂದೊಂದು ವಿಶ್ಲೇಷಣೆಯನ್ನು, ಅವ್ರ ಸ್ಟೇಟ್ಮೆಂಟನ್ನು, ಅವನ್ನ ಎಲ್ಲ ಸುಮ್ಮನೆ ಹಂಗೆ ಹೇಳು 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 ಹೇಳ್ತಾರೆ. ಈಗ ಚಾರ್ಜ್ ಶೀಟ್ನಲ್ಲಿ ಡಿಫೆಕ್ಟ್ ಏನಿದೆ ಅಂದರೆ, ಚಾರ್ಜ್ ಶೀಟ್ ಮೇಲ್ನೋಟಕ್ಕೇ ಡಿಫೆಕ್ಟ್ ಇದೆ. ನನ್ನ 39 ವರ್ಷದ ಇತಿಹಾಸದಲ್ಲಿ ಚಾರ್ಜ್ ಶೀಟ್ನಲ್ಲಿ 34 IPC ಮತ್ತು 149 IPC ಕೂಡೋದಿಲ್ಲ. ಅವೆರಡನ್ನೂ ಹಾಕಿದ್ದಾರೆ ಇದ್ರಾಗ. ಇದು ಹೆಂಗಾಗಿದೆ ಅಂದರೆ ಹುಗ್ಗಿಯಲ್ಲಿ ಸಾರು ಕಲಿಸ್ದಂಗಾಗಿದೆ. ಹುಗ್ಗಿಯಲ್ಲಿ ಸಾರು ಕಲಿಸ್ದಂಗೆ. ಸೊ ಅದು ಹೇಗೆ ಅಂತ ಹೇಳಿದರೆ, ಅದು ಹೇಗೆ ಅಂತ ಹೇಳಿದರೆ 34 ಆಫ್ IPC ಅಂದರೆ ಏನು ಅಂದರೆ, 5 ಜನ ಇರಂಗಿಲ್ಲ, 5 ಜನದ ಒಳಗಿನ 4 ಜನ ಸೇರಿ ಮರ್ಡರ್ ಮಾಡಿದ್ದಾರೆ ಅಂತ. 2, 2 ಅದಕ್ಕಿಂತ ಹೆಚ್ಚು, 2, 3, 4 ಇದ್ದರೆ, ಒಬ್ಬರಿದ್ದರೆ 34 ಬರಲ್ಲ, 149 ಬರಲ್ಲ. ಒಬ್ಬನೇ ಮರ್ಡರ್ ಮಾಡಿದ್ದಾನೆ ಅಂದರೆ 302 ಬರುತ್ತೆ. ಆಮೇಲೆ 201 ಹಾಕಿದ್ದಾರೆ, destroying of the evidence, destroying of material evidence. ಏನು ಹಣ ಮುಚ್ಚಾಕಿದ್ರ?
ಹೆಣನ ಮುಚ್ಚಿ ಹಾಕ್ಬಿಟ್ಟಾರೇನ್ರಿ? 201 ಯಾವಾಗ ಬರ್ತದೆ ಅಂದರೆ, ನಮ್ಮದೊಂದು ಕೇಸಿನಲ್ಲಿ ಒಬ್ಬನು ಮದುವೆ ಆಗ್ತಾನೆ ಅಂತ ನಂಬಿಸಿ ಆಕೆನ ಉಪಯೋಗಿಸ್ಕೊಂಡು ಮರ್ಡರ್ ಮಾಡಿರ್ತಾನೆ. ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಆದರೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟು 4-5 ತಿಂಗಳಾದರೂ ಪೊಲೀಸರು ಏನು ಮಾಡಿರೋದಿಲ್ಲ. ಆಗ ನಾನು ಹೋಗಿ ಹೇಬಿಯಸ್ ಕಾರ್ಪಸ್ ರಿಟ್ ಹಾಕಿದೆ ಧಾರವಾಡದ ಇವ್ರ ಮುಂದೆ, ಹೈಕೋರ್ಟ್ ಪೀಠದ ಮುಂದೆ, Honourable High Court of Karnataka Dharwad bench. ಅಲ್ಲಿ ಹೋಗಿ habeas corpus writ petition ಹಾಕಿದೆ. ಹಾಕಿದಾಗ ಇನ್ವೆಸ್ಟಿಗೇಷನ್ಗೆ ರೆಫರ್ ಆಯಿತು. ಅಲ್ಲಿ ಮಟ್ಟ FIR ಆಗಿದ್ದಿಲ್ಲ. ಆ ಹೆಣ್ಮಗಳು ಹೋಗಿ 4-5 ತಿಂಗಳಾದರೂ ಕೂಡ ಇವರು ಹಾಕಿದ್ದೇ ಇಲ್ಲ, ಏನು ಇನ್ವೆಸ್ಟಿಗೇಷನ್ನ ಮಾಡಿದ್ದಿಲ್ಲ. ಹೇಬಿಯಸ್ ಕಾರ್ಪಸ್ ಹಾಕಿದ ಮೇಲೆ ಇವರು ಇಮಿಡಿಯೇಟ್ 302 ಅಂತ ಹಾಕ್ತಾರೆ. ಬಾಡಿ ಸಿಕ್ಕಿಲ್ಲ, ಏನೂ ಇಲ್ಲ, ಎಂಥದೂ ಇಲ್ಲ. Afterwards that case refer to the COD. CODಗೆ ಏನಾಗಿದೆ ಅಂದರೆ, ಆ ಮನುಷ್ಯ ಅವನು ಅಕ್ಯೂಸ್ಡು, ಅವನು ನನಗೆ ಪರಿಚಯ ಅದಾನ ಅವನು. ಬಟ್ ಅವನು ಹಿಂಗೆ ಕ್ರಿಮಿನಲ್ ಮೈಂಡ್ ಇದೆ ಅಂತ ನನಗೆ ಗೊತ್ತಿಲ್ಲ. ಆ ಮನುಷ್ಯ ನನಗೇನು ಮಾಡಿದ್ದಾನೆ, ಮರ್ಡರ್ ಮಾಡಿದ ದಿವಸ ನನಗೆ ಫೋನ್ ಮಾಡಿದ್ದಾನೆ. ಏನಂತ, ಸರ್ ಹಿಂಗೆ ಒಬ್ಬ ನಮ್ಮ ಫ್ರೆಂಡ್ ಒಬ್ಬ ಮರ್ಡರ್ ಮಾಡಿಬಿಟ್ಟಿದ್ದಾನೆ, ಹೀಗೆ ಎಲ್ಲೋ ನದಿಯಲ್ಲಿ ಒಗೆದು ಬಿಟ್ಟಿದ್ದಾನೆ, ಅದು ಏನಾಗುತ್ತೆ ಸರ್, ಅದು ಕೇಸಾಗುತ್ತಾ ಹೇಗೆ? ನಾ ಹೇಳಿದೆ, ಅದು 302 ಮರ್ಡರ್ ಕೇಸ್ ಆಗುತ್ತಪ್ಪ, ಪೊಲೀಸರಿಗೆ ಹೋಗಿ ಸರೆಂಡರ್ ಆಗೋನು, ಇಲ್ಲ ಪೊಲೀಸರು ವಿಷಯ ಮುಟ್ಸಿರಿ, ನೀವಾರ ಮುಟ್ಸಿರಿ ಅಂತ ಹೇಳಿದೆ. ಆ್ಯಕ್ಚುಲಿ ಈ CODಗೆ ರೆಫರ್ ಆದಮೇಲೆ ಕಾಲ್ ರಿಜಿಸ್ಟರ್ ಹಿಡ್ಕೊಂಡು COD DYSP ನನ್ನ ಮನೆಗೆ ಬಂದರು. At night he came. ಅವ್ರು ನನಗೆ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಬಂದರು, ನೀವು ಯಾಕೆ ಅವ್ರ ಜೊತೆ ಮಾತಾಡಿದ್ದೀರಿ ಅಂತೇಳಿ. ಅದು ನನಗೆ ಗೊತ್ತಿಲ್ಲ. ಬಟ್ ಆ್ಯಸ್ ಯೂಸ್ವಲಿ ಫೋನ್ ಬಂದಾಗ ನಾವು ಆನ್ಸರ್ ಮಾಡಿರ್ತೀವಿ, ಯಾರು ಏನಾರ ಕೇಳಿದ್ರೆ ಒಪಿನಿಯನ್ ಹೇಳಿರ್ತೇವೆ ಸುಮ್ಮನೆ. ಅಷ್ಟೇನೋ ಪರಿಚಯ ಇರೋದಿದ್ದರೂ ಕೂಡ ಕೆಲವೊಮ್ಮೆ ಕೆಲವೊಂದು ಸಂದರ್ಭದಲ್ಲಿ ಹೇಳಿರ್ತೀವಿ. ಆಗ ಅವರಿಗೆ ನಾನು ಹೇಳಿದೆ, ಇಲ್ಲ ನಾನು ರಿಟ್ ಪಿಟಿಷನ್ ಹಾಕಿದ್ದೀನಿ, ನಿಮಗೆ ರೆಫರ್ ಮಾಡಿಸಿರೋದ ನಾನು, ತೊಗೊಳ್ರಿ ನಿಮಗೆ ಅಂತ. ದರ್ಶನ್ಗೆ ಬೇಲ್ ಸಿಗುತ್ತಾ ಸರ್? ಹೇಳ್ತೀನಿ, ಅದನ್ನು ಹೇಳ್ತೀನಿ ರೀ, ಈಗ ಎಲ್ಲ ಡೀಟೇಲ್ ಹೇಳ್ತೀನಿ, ಸ್ವಲ್ಪ ಕೇಳಿ. ಅವ್ರೇನು ಮಾಡಿದರು, ಮೋಹನ್ ಕುಮಾರ್ ಅಂದು ನನ್ನ ಸ್ಟೇಟ್ಮೆಂಟ್ ತೊಗೊಂಡೋದ್ರು. ಇಲ್ಲ, ನಾನು ಹೈಕೋರ್ಟ್ನಲ್ಲಿ ನಾನು ಪೆಟಿಷನರ್ ಮೃತ ಹುಡುಗಿಯ ತಾಯಿಯ ಪರವಾಗಿ ಹುಡುಕಿಕೊಳ್ರಿ ಅಂತ ಹಾಕಿದ್ದೀನಿ. ಅವಳಿಗೆ ಸತ್ತದಾಳ ಅಂತ ಗೊತ್ತಾಗಿದೆ. ಅದರಲ್ಲಿ ಹೆಣನೂ ಸಿಕ್ಕಿಲ್ಲ, ಬಾಡಿನೂ ಸಿಕ್ಕಿಲ್ಲ, ಯಾವುದೋ ನದಿಯಲ್ಲಿ ಒಗೆದಿದ್ದಾನೆ ಅಂತ ಹೇಳಿದ್ದಾರೆ. ಇಲ್ಲಿ 4-5 ತಿಂಗಳಾಗಿದೆ ಅಂದರೆ ಬಾಡಿಯಲ್ಲಿ ಬರ್ಸ್ಟ್ ಆಗಿರುತ್ತೆ ಅಥವಾ ಮೀನಾಗಿನ ಎಲ್ಲ ತಿಂದು ಹೋಗಿರುತ್ತೆ. ಅಂಥ ಸಂದರ್ಭದಲ್ಲಿ 201 ಹಾಕಿರ್ತಾರೆ. ಇಲ್ಲಿ ಬಾಡಿನೂ ಸಿಕ್ಕಿದೆ, ಅವರ ಮೊಬೈಲು ಸಿಕ್ಕಿದವೆ, ಎಲ್ಲವೂ ಸಿಕ್ಕಿದ್ದಾರೆ. ಮಂಜುನಾಥ್ ಮಂಜು ಯಾಕ್ರಿ ಭಾಳ ದಿವಸ ನೀವು ಬಂದಿದ್ದಿಲ್ಲ ಲೈವ್ನಲ್ಲಿ? ಅಯ್ಯೋ ಮಂಜುನಾಥ್ ಮಂಜು, ನಿಮ್ಮನ್ನು ಬಹಳ ದಿವಸದ ನಂತರ ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ. ನನ್ನ ಲೈವ್ ಯಾವಾಗಲೂ ನೋಡೋರು ನೀವು ಯಾಕೆ ನೀವು ಬಂದಿದ್ದಿಲ್ಲ? ನೀವು ನನ್ನ ಸ್ಫೂರ್ತಿ ರೀ ಮಂಜುನಾಥ್ ಅವರೇ. ನೀವು ನಮಗೆ ಅಗದಿ ಕಾಯಮು ನನ್ನ ಬ್ರದರ್. ನೀವು ಮಗುನ ಎತ್ಕೊಂಡು ಬಂದುಬಿಟ್ರು, ಈಗ ಖುಷಿ ಆಯ್ತು ನನಗೆ. ಮಂಜುನಾಥ್ ಮಂಜು ಅವರೇ. ನಮ್ಮ ನಾಗರಾಜ್ ಪಿ ನೋಡ್ತಾ ಇದ್ದಾರೆ, ನಾಗರಾಜ್ ಪೊಲೀಸ್ ಗೌಡರು, ನವೀನ್ ಗೌಡ, ನವೀನ್ ಗೌಡ ಬಡವರ ಬಂಧು ಅಂತಾರೆ. ಟೀ ಆಯಿತಾ? ಟೀ ಆಯಿತು. ಈ ಪ್ರಶಾಂತ್ ಈಡಿಗ ಆರೋಡಿ, ಆರೋಡಿ ಟೀ ಆಯ್ತು. Hi sir, hi. Prashanth Ediga, Manjunath Shetty, Ampar, Ampar ಏನೋ ಅಂಪಾರ್ ಅನ್ನೋದು ಊರ. ಕುಮಾರಸ್ವಾಮಿ ಹೇಗಿದ್ದೀರಾ? ಆರಾಮಿದ್ದೀರಿ ಕುಮಾರಸ್ವಾಮಿ ಅವರೇ? Prasanna Kumar Bellodi, Farooq GKR, Prabhakar 80, Kumaraswamy Jio watching. ಈಗ 34 ಮತ್ತು read with 149, 34 common object. ಹಾಗಾದರೆ ಇವ್ರು ಕಾಮನ್ ಆಬ್ಜೆಕ್ಟ್ನಿಂದ ಮರ್ಡರ್ ಮಾಡಿದ್ದಾರೆ ಅಂತ 302 ಮಾಡಿದ್ದಾರೆ ಅಂದರೆ, ಕಾಮನ್ ಆಬ್ಜೆಕ್ಟ್ ಅಂದಾಗ 4 ಮಂದಿ 4ಕ್ಕಿಂತ ಒಳಗಿರ್ತಾರೆ. ಹಂಗಾರೆ 3-4 ಮಂದಿ ಸೇರಿದ ಮಾಡಿದಾರ? ಹಾಂ, 3-4 ಮಂದಿ ಶೇರ್ ಮಾಡಿದಾರ ಅಂತ ಅರ್ಥ ಆಗ್ತದೆ. 34 ಹಾಕಿದ್ದಾರೆ. ಆಮೇಲೆ ಲಾಸ್ಟಿಗೆ ರೆಡ್ ವಿತ್ 149 ಹಾಕ್ತಾರೆ. 149 ಏನು ಹೇಳ್ತೈತೆ ಅಂದರೆ ಅಕ್ರಮವಾದಂಥ ಕೂಟ, ನಾವು ಅಕ್ರಮ ಮಂಡಳಿ ಅಂತೇವೆ, unlawful assembly. Unlawful assembly means 5 or more than 5 members with arms. ಏನಾದರೂ ಒಂದು ಇಂಥದ್ದು ಮಾಡಲೇಬೇಕು ಅಂಥೇಳಿ ತಾವು ಹೊಂಟಿರ್ತಾರೆ. ಈಗ ಅದಕ್ಕೆ 144 ಕಾಲಮ್ ಮಾಡ್ತಾರೆ ನೋಡ್ರಿ, 5 or more than 5 members ಅಡ್ಡಾಡಬಾಡ್ರಿ ಅಂತ ಹೇಳ್ತಾರಲ್ಲ, ಇದಕ್ಕೆ ಹೇಳೋದು. ಅವ್ರು 5ಕ್ಕಿಂತ ಹೆಚ್ಚು ಜನ ಸೇರ್ಕೊಂಡು ಈ ರೇಣುಕಾಸ್ವಾಮಿಯನ್ನು ಮರ್ಡರ್ ಮಾಡಿದ್ದಾರೆ ಅಂತ ಪ್ರೂವ್ ಮಾಡಬೇಕು. ಈಗ 34 ಹಾಕಿರೋದ್ರಿಂದ ಆ 149ಗೆ ಹೊಡೆತ ಬಿತ್ತು. 17 ಮಂದಿನೂ ಮಾಡಿದ್ದಾರೆ ಅಂತ ಹೇಗೆ ಹೇಳ್ತಾರೆ ಇವರು? ಇವ್ರಿಗೆ ಆ ಅಂಬಿಗ್ವಿಟಿ ಆಗಿದೆ ಚಾರ್ಜ್ ಶೀಟ್ನಲ್ಲಿ. ಸೆಕ್ಷನ್ it self is ambiguity, ಒಂದಕ್ಕಿಂತ ಒಂದಕ್ಕೆ ವಿರೋಧವಾಗಿದ್ದಾವೆ. ಈಗ 34 ಹಾಕಿರೋದ್ರಿಂದ 4 ಮಂದಿ ಮಾಡಿದ್ದಾರೆ ಅಂತ, 5ಕ್ಕಿಂತ ಹೆಚ್ಚು ಜನ ಇಲ್ಲ ಅಂತ 34 ಇದ್ದಾಗ. ಹಂಗಾರೆ 34 ಇದ್ದಾಗ ಅವ್ರು ಯಾವ ಅಫೆನ್ಸ್ ಮಾಡಿದ್ದಾರೆ ಅಂತ ಇವ್ರು ಹೇಳ್ತಾರೆ ಪೊಲೀಸರು. ಏನು ಪ್ರೂವ್ ಮಾಡ್ತಾರೆ ಇವರು ಪ್ರಾಸಿಕ್ಯೂಷನ್ನರು?
ಹಂಗಾರೆ 149 ಹಾಕಿದ್ದಾರೆ ಅಂದರೆ, 149 ಅಂದರೆ ಎಲ್ಲರೂ ಬಂದ್ರು ಅದ್ರಾಗ 17 ಮಂದಿನೂ ಸೇರಿ ಒಬ್ಬರಿಗೊಬ್ಬರು ಒಂದೇ ಸಮಾನವಾದ ಉದ್ದೇಶದಿಂದ ಅಕ್ರಮವಾದ ಕೂಟವನ್ನು ಕಟ್ಟಿಕೊಂಡು ಹೋಗಿ ಇಂತನ ಹಿಂಗೆ ಮಾಡಿದ, ಇಂತನ ಹಿಂಗೆ ಮಾಡಿದ. ಆಮೇಲೆ 364 ಹಾಕಿದ್ದಾರೆ, kidnapping in order to assault or the murder. Kidnap ಏನು ಮಾಡೋ ಉದ್ದೇಶ ಏನಂದರೆ ಮರ್ಡರ್ ಮಾಡೋ ಉದ್ದೇಶನೇ ಅಲ್ಲಿದೆ, ಅಲ್ಲಿ ಆ ಉದ್ದೇಶನೇ ಇಲ್ಲ. ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತಂದೇಳಿ ಈ ಮೇಲ್ನೋಟದ ಸಾಕ್ಷಿಯಿಂದ ನಾವು ಒಪ್ಕೊಂಡ್ರೂ ಕೂಡ ಅಲ್ಲಿ ಎಲ್ಲರೂ ಸೇರ್ಕೊಂಡಲ್ಲ ಅನ್ಲಾಫುಲ್ ಅಸೆಂಬ್ಲಿ ಬರೋದಿಲ್ಲ. ಹಂಗಾರೆ 34 ಯಾವ್ದ್ರಾಗ ಹೇಳ್ತಾರೆ ಇವರು, 34 ಕಾಮನ್ ಆಬ್ಜೆಕ್ಟ್ ಯಾವ್ದ್ರ ಯಾವ್ದು ಕೇಳ್ತಾರೆ? ಇಷ್ಟು ಇತಿಹಾಸದೊಳಗೆ 39 ವರ್ಷ ಇತಿಹಾಸದೊಳಗೆ 34 ಇದ್ದರೆ 149 ಇರೋದಿಲ್ಲ ಚಾರ್ಜ್ ಶೀಟ್ನೊಳಗೆ, 149 ಇದ್ದರೆ 34 ಇರೋದಿಲ್ಲ. ಈಗ ಬಾಟ್ಲಿ ಒಳಗೆ ಗಾಳಿ ಇರಬೇಕು, ಇಲ್ಲ ನೀರು ಇರಬೇಕು, ಹೌದಾ? ಬಾಟ್ಲಿ ಒಳಗೆ ಲಿಕ್ವಿಡ್ ಇಲ್ಲ ಅಂದರೆ ನಾವು ಅಲ್ಲಿ ಏರ್ ಇರ್ತದೆ, ಬಾಟ್ಲಿ ಒಳಗೆ ಏರ್ ಇರ್ತದೆ, ಗಾಳಿ ಇರ್ತದೆ. ನಾವು ಅದರಲ್ಲಿ ನೀರು ಹಾಕಿದರೆ ಗಾಳಿ ಹೊರ ಹೋಗ್ತದೆ. ಇವ್ರು ಹಂಗಲ್ಲ, ಪೂರಾ ಬಾಟ್ಲಿ ಒಳಗೆ ನೀರು ಇದೆ, ಅರ್ಧ ಗಾಳಿನೂ ಇದೆ ಅಂತ ಹೇಳಿದ್ದಾರೆ ಈಗ, ಹೌದಾ? ಫುಲ್ಲು ನೀರು ತುಂಬಿದಾಗ ಗಾಳಿ ಇರೋದಿಲ್ಲ. 17 ಮಂದಿನ ಮೇಲೂ ಚಾರ್ಜ್ ಶೀಟ್ ಹಾಕಿದಾಗ ಇವರು 17 ಮಂದಿಗೂ ಅನ್ಲಾಫುಲ್ ಅಸೆಂಬ್ಲಿ ಅಂತ 149 ಹಾಕಿದಾಗ, 34 ಹಾಕಿದಾಗ, ಈಗ 34 ಈಗ ಅವ್ರು ತೆಗೆದ್ರೂ ಕೂಡ ಕೇವಲ 4 ಜನ ಅದನ್ನು ಮರ್ಡರ್ ಮಾಡಿದ್ದಾರೆ ಅಂತ ಅರ್ಥ. ಹಂಗಾರೆ 4 ಜನ ಯಾರು? 4 ಜನ ಅಂದರೆ ಬೆಳಗ್ಗೆ ಹೋಗಿ ನಾವು ಸರೆಂಡರ್ ಹಾಕಿದ್ದೀವಿ, ನಾವು ಮಾಡಿದ್ದೀವಿ ಅಂತ ಒಪ್ಪಿಕೊಂಡಿದಾರಲ್ಲ, ಆ 3 ಜನದ ಮೇಲೆ ಹಾಕಿದ್ದಾರೆ ಇವರು. ಹಾಗೆ ಆಗ್ತದೆ. ನಾವು ಮಾಡಿದ್ವಿ, ನಾವು ಮಾಡಿ ಬಾಡಿಯನ್ನು ಡಿಸ್ಪರ್ಸ್ ಮಾಡಿದ್ದೀವಿ, ಅವರು ಬಾಡಿನ ಡೆಸ್ಟ್ರಾಯ್ನೂ ಮಾಡಿಲ್ಲ. ಡೆಸ್ಟ್ರಾಯ್ ಮಾಡಿ ಎಲ್ಲೋ ಹೋಗೋದು, ಪೊಲೀಸರಿಗೆ ಹೆಣ ಸಿಗದಂಗೆ ಮಾಡಿದರೆ ಡೆಸ್ಟ್ರಾಯ್ ಆಗ್ತಿತ್ತು. ಬರ್ನ್ ಮಾಡಿದರೆ 201 ಆಗ್ತದೆ. ಬರ್ನ್ ಮಾಡಿ ಬಾಡಿ ಸಿಗದಂಗೆ ಮಾಡಿದರೆ, ಈ ಬೂದಿ ಗೀದಿ ಸಿಗ್ತಾವಲ್ಲ ಹಂಗೆ ಮಾಡಿದಾಗ 201 ಬರ್ತದೆ. ಇಲ್ಲಿ 201 ಬರೋದೇ ಇಲ್ಲ. ಹಾಗಾದರೆ ಮರ್ಡ್ರ್ ಬಂತು. ಮರ್ಡ್ರ್ ಬಂದಾಗ ಮರ್ಡ್ರನ್ನ ಯಾರು ಮಾಡ್ಯಾರ ಅಂತ, ಔಟ್ ಆಫ್ 117 ಮೆಂಬರ್ಸ್ನಾಗ ಯಾರು ಮಾಡಿದಾರೆ ಅಂತ ಹೇಳ್ತಾರೆ ಇವರು. ಏನು ಎವಿಡೆನ್ಸ್ ಇದೆ? ಯಾವ ಎವಿಡೆನ್ಸ್ನ ಆಧಾರದ ಮೇಲೆ ಯಾರು ಮಾಡಿದ್ದಾರೆ ಅಂತ ಹೇಳ್ತಾರೆ ಇವರು? ದರ್ಶನ್ನೇ ಸಾಯುವ ಹಾಗೆ ಹೊಡೆದನ, ಸಾಯುವವರೆಗೂ ದರ್ಶನ ಮತ್ತು ಪವಿತ್ರ ಗೌಡ ಹೊಡೆದ್ರ, A1 A2 ಇವರಿಬ್ಬರೇ ಹೊಡೆದ್ರ, ಉಳಿದರೆಲ್ಲ ನಿಂತ್ಕೊಂಡು ನೋಡ್ತಿದ್ರ, ಅಥವಾ ಇವ್ರು ಹೊಡೆದು ಹೋದ್ರ? ಹಾಗಾದ್ರೆ ಸಾವಿಗೆ ಕಾರಣ ಯಾರು? ಈ ಪಂಚನಾಮ ಇವೆಲ್ಲ ಹೇಳಿಕೆಗಳು ಇರ್ಲಿ ಬಿಡ್ರಿ, ಇದು ಹೇಳಿಕೆಗಳು ಇವನ್ನೆಲ್ಲ ಏನು ಮಾಡ್ತಾರೆ ಪಂಚನಾಮ ಇವನ್ನೆಲ್ಲವನು ಜಾಮೀನಿಗೆ ಮೇಲ್ನೋಟದ ಸಾಕ್ಷಿಯಾಗಿ ಪರಿಗಣಿಸಿ ಜಾಮೀನು ಕೊಡಬೇಕು ಬಿಡಬಾರ್ದು, ಕೊಡಬೇಕು ಕೊಡಬಾರ್ದು ಅನ್ನುವಂಥ ನಿರ್ಧಾರದ ಮಟ್ಟಿಗೆ ಅದಾವೆ.
ಈಗ ಫುಲ್ ಪ್ಲೆಜ್ ಟ್ರಯಲ್ ಆದ ಹೊತ್ನಾಗೆ ಈ ಸ್ವಖುಷಿ ಹೇಳಿಕೆ ಅಂದ್ರೆ ನಾವು ವಾಲಂಟ್ರಿ ಸ್ಟೇಟ್ಮೆಂಟ್ಸ್ ಏನು ಇವ್ರು ಪೊಲೀಸರ ಮುಂದೆ ಅವನು ನನ್ನ ಪ್ರಿಯಕರ, ನಾನು ಅವನು ಆಗಾಗ ನಮ್ಮ ಮನೆಗೆ ಇವರು ಬರ್ತದ ದಾಸ ಅಂತ ಹೇಳಿದಾರಂತ ಟಿವಿಯವ್ರು ಹೇಳ್ತಾರಲ್ಲ, ಅವಕ್ಕೆ ಯಾವಕ್ಕೂ ವಿಚಾರಣೆಯಲ್ಲಿ ಮಾನ್ಯತೆ ಇರೋದಿಲ್ಲ. ಇದನ್ನು ಸ್ಪಷ್ಟವಾಗಿ ನೆನ್ಪಿಟ್ಕೊಂಬಿಡ್ರಿ ಮೀಡಿಯಾದಾರೆ. ಎವಿಡೆನ್ಸ್ ಆಗಿ ತೆಗೆದು ನೋಡ್ರಿ, 24, 25, 26 ತೆಗೆದು ಓದ್ರಿ, ಓದಾಕೆ ಬಂದ್ರೆ. ಇಲ್ಲ ಅಂದ್ರೆ ನಾವು ಓದಿ ಹೇಳ್ತಾನೆ, ಇಲ್ಲ ಅಂದ್ರೆ ಮುಚ್ಕೊಂಡು ಸುಮ್ಮನೆ ಇರ್ರಿ. ಸುಮ್ಮನೆ ಜನರ ತಲೆ ಒಳಗೆ ಏನೇನಾರ ಕಾನೂನು ಗೊತ್ತಿಲ್ದರಿಗೆ ಏನೇನಾರ ಹೇಳಕ್ಕೆ ಹೋಗ್ಬೇಡ್ರಿ ನೀವು. ನಾಚಿಗೆಟ್ಟಾರ ನೀವು ಟಿವಿ ಅದರಂತೂ. ನಿಮಗೆ ಮಾನ ಮರ್ಯಾದಿನೆಲ್ಲ ತಲೆ ಚಿಟ್ಟಂತ ನೀವು ಹೇಳೋದು ನೋಡಿಬಿಟ್ರೆ ನಮ್ಮ ಕಾನೂನು ತಜ್ಞರು ಹೆಂಗೆ ಸುಧಾರಿಸ್ಕೊಂತಾರನ ಇವ್ರು ಹೇಳೋದ. ನಮ್ಮ ವಕೀಲರು ಎಲ್ಲರೂ ಸೇರಿ ಇವರಿಗೆ ಹೆಟ್ಟಬೇಕು, ಇವರಿಗೆ ಕಾನೂನಿನ ವಿಚಾರ ಮಾತಾಡಬೇಡ್ರಿ ನೀವು ನಾಚಿಗೆಟ್ಟಾರ ಅಂತ ನಮ್ಮ ವಕೀಲರ ಸಂಘಟನೆ ಹೇಳ್ಬೇಕಾಕೈತಿ ಇವ್ರಿಗೆ. ಏನೇನಾರ ತುಂಬ್ತಾವು, ಏನೇನಾರ ಹೇಳ್ತಾವು, ಗಲ್ಲು ಶಿಕ್ಷೆ ಆಗೇ ಬಿಡ್ತಾನ ಅನ್ನಂಗೆ ಹೇಳ್ತಾವು. ಕಾನೂನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. 364 ಅಯ್ಯೋ ಅಯ್ಯೋ ಲೈಫ್ ಇಂಪ್ರಿಸ್ಮೆಂಟ್ ಐತಿ. 201 7 ವರ್ಷದ ಮಟ್ಟ ಐತಿ, 7 ವರ್ಷದಿಂದ 10 ವರ್ಷದ ಮಟ್ಟ ಐತಿ. 302 ಗಲ್ಲು ಶಿಕ್ಷೆ ಐತಿ. ಹಾಂ, ಗಲ್ಲು ಶಿಕ್ಷೆ ಐತಿ. ಯಾರಿಗಾಕತಿ ಗಲ್ಲು ಶಿಕ್ಷೆ? ಮೀಡಿಯಾದರಿಗೆ ಚಾಲೆಂಜ್ ಮಾಡ್ತಾನೆ, ಅದರ ಒಬ್ಬರಿಗಾರ ಗಲ್ ಶಿಕ್ಷೆ ಆದ್ರೆ, ಒಬ್ಬರಿಗಾರ ಗಲ್ ಶಿಕ್ಷೆ ಆದ್ರೆ ಧರ್ಮಸ್ಥಳದ ಮಂಜುನಾಥನ ಆಣೆ ನನ್ನ ಅಷ್ಟು ಆಸ್ತಿ ನೀ ಮೀಡಿಯಾದರಿಗೆ ಬರ್ಕೊಟ್ಬಿಡ್ತೇನೆ. ನನ್ನ ಹೆಸರಿಗೆ ನಾನು ದುಡ್ದದ್ದಿದ್ದದ್ದು, ನಮ್ಮ ಅಣ್ಣ ತಮ್ಮಳದು ಮತ್ತು ನಮ್ಮ ಬೇರೆಯವ್ರದಲ್ಲ, ಮಕ್ಕಳು ಮರಿದಲ್ಲ. ನಾನೊಬ್ಬನ ಈ ಜೀವನದಾಗ ಎಷ್ಟು ದುಡ್ದನಿ, ಕಾರು ಗೀರು ನನ್ನ ಮನೆ, ನಾನು ಎಷ್ಟು ದುಡ್ದದನಿ, ಅದು ಅಷ್ಟೂ ಮೀಡಿಯಾದರಿಗೆ ಬರ್ಕೊಟ್ಬಿಡ್ತೇನೆ. ನೀವೇನು ಚಾಲೆಂಜ್ ಮಾಡ್ತೀರಿ? ನಿಮ್ಮ ಡಬ್ಬಿಗಳು ಬಂದ್ ಮಾಡ್ತೀರಿ? Especially Suvarna Bucket, Public TV and the Bucket R Kannada, ಈ ಮೂರು ಚಾನಲಿಗೆ ನಾನು ಚಾಲೆಂಜ್ ಮಾಡ್ತೇನೆ. ನಿಮ್ಮ TV ಬಂದ್ ಮಾಡ್ಕೊಂತೀರೇ? ನಾನು ವಕಾಲತ್ತು ಬಿಡ್ತೇನೆ. ಒಬ್ಬರಿಗೆ ಗಲ್ಲು ಶಿಕ್ಷೆ ಆಗಲಿ ಅದ್ರಾಗ, ಔಟ್ ಆಫ್ 17 ಮೆಂಬರ್ಸ್ನೊಳಗೆ ಒಬ್ರಿಗೆ ಆಗಲಿ ಬೇರೆ. ನಾಚಿಗೆಟ್ಟ ಗೊತ್ತಿಲ್ಲ, ಏನಿಲ್ಲ, ಕಾನೂನು ಗೊತ್ತಿಲ್ಲ, ನಾಚಿಕೆನಲ್ಲಿ ಇವಕ್ಕೆ. 34 ಅಂದ್ರೆ ಏನು ಗೊತ್ತಿಲ್ಲ. 34 ಅಂದ್ರೆ ಕಾಮನ್ ಆಬ್ಜೆಕ್ಟು, 3-4 ಮಂದಿ ಸೇರ್ಕೊಂಡು ಅವನು ಮರ್ಡರ್ ಮಾಡಿದ್ದಾರೆ ಅಂತ ಅರ್ಥ, ಒಂದೇ ಉದ್ದೇಶದಿಂದ. ಹಾಗಾದ್ರೆ 149 ಎಲ್ಲಿ ಬರ್ತೈತಿ? Unlawful assembly more than 5 or more than 5 members, 5 or more than 5 members ಎಲ್ಲಿ ಬರ್ತದೆ ಅನ್ಲಾಫುಲ್ ಅಸೆಂಬ್ಲಿ? ಅದಿದ್ರೆ ಇದು ಬರಲ್ಲ, ಇದಿದ್ರೆ ಅದು ಬರಲ್ಲ. 17 ಮಂದಿ ಅದಾರ ಅಂದಾಗ 4 ಮಂದಿ ಮೇಲೆ, 3 ಮಂದಿ ಮೇಲೆ, 4 ಮಂದಿ ಮೇಲೆ ಹಂಗೆ ಹಾಕ್ತಾರೆ ಇವರು. ಯಾರು ಮರ್ಡರ್ ಮಾಡಿದಾರೆ ಅಂದರೆ there is a confliction in the investigation. ಇವ್ರಿಗೆ ಗೊತ್ತಿಲ್ಲ, ಇದು ಇರಲಿ ಅದು ಇರಲಿ ಅಂದರು. ಅಲ್ಲಿ ಹಣ್ಣು ಒಂದೈತಿ, ಕಾಯಿ ಒಂದೈತಿ, ಎರಡರಾಗ ಒಂದು ತಗೋಬೇಕು ತಿನ್ನಾಕ, ಹಣ್ಣು ತಗೋಬೇಕು ಇಲ್ಲ ಕಾಯಿ ತಗೋಬೇಕು. ಇವ್ರು ಎರಡಕ್ಕೂ ಗುರಿ ಇಟ್ಟಾರ, ಎರಡೂ ಬೀಳೋದಲ್ಲ. ಇವರೆಲ್ಲ ಐಒಗಳು ಸೇರ್ಕೊಂಡು ಒಬ್ರಿಗೊಬ್ರು ಮೀಟಿಂಗ್ ಮಾಡ್ಕೊಂಡು ಇದೊಂದು ಹಾಕು ಅದು ಒಂದು ಹಾಕು. ಈ ಹೊಸ್ದಾಗಿ ಗೊತ್ತಿಲ್ದಾರೆ ABCD ಅಂತ ಬರ್ದಾಗ ಎ ಬರೆಯಪ್ಪ ಅಂತಂದ್ರೆ ಏನು ಬರೆದ್ರು ಬಿನು ತುಂಬಿದ್ರು.
ಹಾಂ, ಬರೀ ದ್ವೇಷ ತುಂಬದ ಕೆಲಸ, ದ್ವೇಷ, ಅಸೂಯೆ, ಸ್ವಾರ್ಥ, ಸೇಡು ಸೇಡು. ರಾಜಕಾರಣಿಗಳಿಂತ ಹೆಚ್ಚು ಸೇಡು ಇವರಲ್ಲಿ ಐತೆ ನೋಡ್ರಿ. ಬರೀ ಮನಿ ಮೈಂಡ್ರಿ, ದುಡ್ಡು ಮಾಡೋದು ಒಂದೇ ಕೆಲಸ. ಆಮೇಲೆ 364 ಇದೆಯಲ್ಲ, ಎಲ್ಲಿಂದ ಕಿಡ್ನಾಪ್ ಮಾಡಿದರು, ಎಲ್ಲಿ ಒಯ್ದು ಮರ್ಡರ್ ಮಾಡಿದರು, ಏನು ಹಂಗಾರೆ ಅದರ ಅರ್ಥ ಏನು? ಮರ್ಡರ್ ಮಾಡೋ ಉದ್ದೇಶ ಎಲ್ಲ ಇಲ್ಲಿ ಗೊತ್ತಾಗಿತ್ತೆ ಇವರಿಗೆ. ಇಲ್ಲಿ ಆಟೋದಾಗ ಅವನು ತೊಗೊಂಡು ಹೋಕಾರ ಅಂತ ಹೇಳಿದಾಗ ಅಲ್ಲಿ ಮರ್ಡರ್ ಮಾಡೋ ಉದ್ದೇಶ ಹೆಂಗೆ ಎಕ್ಸ್ಪ್ರೆಸ್ ಆತು? ಐವಗಳು ಏನು ಹೇಳ್ತಾರೆ ಅದಕ್ಕೆ ಉತ್ತರನ? ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಏನು ಹೇಳ್ತಾರೆ? ಎಲ್ಲಿ ಇನ್ವೆಸ್ಟಿಗೇಷನ್ ಹೆಂಗೆ ಇಲ್ಲೇ ಹೆಂಗೆ ಗೊತ್ತಾತ ಅವತ್ತ ಆಗ ಮರ್ಡರ್ ಮಾಡ್ತಾರಂತ? ಆ ಕರ್ಕೊಂಡೋಗಿ ಮರ್ಡರ್ ಮಾಡ್ತಾರ, ಮರ್ಡರ್ ಮಾಡೋ ಉದ್ದೇಶ ಐತಿ ಅಂತ. ಆಡ ಹುಡ್ರಿಗೆ ಗೊತ್ತಕತಿ, ಆಡ ಹುಡ್ರಿಗೆ ಗೊತ್ತಕತಿ, ಆ ಹುಡುಗನ್ನ ಮರ್ಡರ್ ಮಾಡೋ ಉದ್ದೇಶಕ್ಕೆ ಕರ್ಕೊಂಡೋಗಿಲ್ಲ. ಮರ್ಡರ್ ಮಾಡ್ಬೇಕಂತ ಉದ್ದೇಶ ಆ್ಯಕ್ಚುಲಿ ಅಲ್ಲಿಲ್ಲ. ಕಾರಣ ಇವರು.